ಹಸೆ ಬರೆವ ಕೋಣೆಲಿ ಏನುಂಟು ಏನಿಲ್ಲ, ಹೋಗಿ ಬಾರಮ್ಮ ಪದುಮಾಕ್ಷಿ ಪ್ರಾಣ ಸಖಿ. ಹಸ್ತಿನ ವದನನಿಗೆ ಮಸ್ತಕವೆರಗಿ ಹಸ್ತವ ಮುಗಿದು ಬೇಡುವ ಮನ ಕರಗಿ.
ವಾಸುದೇವ ಎಂಬುದು ವಾಲ್ಮೀಕಿ ಮುನಿಗಳೇ, ದ್ರೌಪದಿ ಪಾರ್ವತಿ ಐವರು ಸತಿಯರು. ದಿಬ್ಬಡಿಕೆ ಸುಳಿಯಲೇ ತೆಗೆದಾರು ಸತಿಯವರು. ಚಂದನದ ಮನೆ ಮಂದಿ ಇಟ್ಟು ಆರತಿ ಬೆಳಗಿದರು. ಎಣ್ಣೆಯ ನೋತಿದರು ಮೀನಾಕ್ಷಿಗೆ, ಅರಶಿನ ಎಣ್ಣೆಯ ಹಚ್ಚಿದರು. ಎತ್ತಿದಲಾರತಿಯ ಶ್ರೀ ಸತ್ಯಭಾಮೆಗೆ ಎತ್ತಿದಲಾರತಿಯ.
ನಮಸ್ತೆ ವೀಕ್ಷಕರೇ, ಸೋಬಾನೆ ಸೊಗಡು ಮತ್ತೊಂದು ಎಪಿಸೋಡ್ಗೆ ಸ್ವಾಗತ. ನಮ್ಮ ಸಂಸ್ಕೃತಿ, ಆಚಾರ ವಿಚಾರಗಳು ಮರೆಯಾಗ್ತಾ ಇರುವಂಥ ಈ ಹೊತ್ತಿನಲ್ಲಿ ಈ ಸೋಬಾನೆ ಸಂಸ್ಕೃತಿಯನ್ನು ಉಳಿಸುವ ದೃಷ್ಟಿಯಿಂದ ಸುದ್ದಿ ಮಹತ್ವದ ಒಂದು ಕಾರ್ಯಕ್ರಮ ಮಾಲಿಕೆಯನ್ನು ನಡೆಸ್ತಾ ಇದೆ. ಸಾವಿರಾರು ವೀಕ್ಷಕರು ಇದನ್ನು ನೋಡ್ತಾ ಇದ್ದಾರೆ. ಸೋಬಾನೆ ಸೊಗಡು ನಮ್ಮ ಮದುವೆ ಸಮಾರಂಭಗಳಿರ್ಬೋದು, ಇನ್ನಿತರ ಶುಭ ಕಾರ್ಯಗಳು, ಸಾಮಾಜಿಕ ಸಂದರ್ಭಗಳು, ಈ ಎಲ್ಲ ಸಂದರ್ಭಗಳಲ್ಲಿ ಹಾಡುಗಳ ಮೂಲಕ ಒಂದು ಸಂದೇಶವನ್ನು, ಜೀವನದ ಪಾಠವನ್ನು ಅಭಿವ್ಯಕ್ತಿಸುವಂಥ ಕ್ರಮ ಇತ್ತು, ಈಗಲೂ ಇದೆ. ಆದರೆ ಇದನ್ನು ಉಳಿಸಿ ಬೆಳೆಸಬೇಕು. ಹಾಗಾಗಿ ಈ ಸೋಬಾನೆ ಸೊಗಡು ಎನ್ನುವಂಥ ವಿನೂತನ ಕಾರ್ಯಕ್ರಮ ಮಾಲಿಕೆ ನಡೀತಾ ಇದೆ. ಇವತ್ತು ನಾವು sullia ತಾಲೂಕಿನ ಕೂತ್ಕುಂಜ ಗ್ರಾಮದ ಶ್ರೀಮತಿ ದೇವಕಿ ಭಾಸ್ಕರ ಅವರ ಮನೆಯಲ್ಲಿದ್ದೇವೆ. ಅವರು ಸೋಬಾನೆ ಹಾಡುಗಳನ್ನು ಹಾಡ್ತಾರೆ. ಅವರ ಸೋಬಾನೆ ಹಾಡುಗಳಿಗೆ ನಾವು ನೀವು ಕಿವಿಯಾಗೋಣ ಬನ್ನಿ. ದೇವಕಿ ಭಾಸ್ಕರ ಕೂತ್ಕುಂಜ ಅವರು ನಮ್ಮ ಜೊತೆಗಿದ್ದಾರೆ. ಅಕ್ಕ ನಮಸ್ತೆ.
ನಮಸ್ತೆ.
ನೀವು ಸೋಬಾನೆ ಹಾಡುಗಳನ್ನು ಹಾಡಲಿಕ್ಕೆ ಯಾವಾಗ ಕಲ್ತ್ರಿ? ಎಷ್ಟನೇ ಯಾವಾಗಿಂದ ಹಾಡ್ತಾ ಇದ್ದೀರಿ?
ನಾನೊಂದು ಹತ್ತು ಮೂವತ್ತು ವರ್ಷದಿಂದ ಹಾಡ್ತಾ ಇದ್ದೇನೆ.
ಮೂವತ್ತು ವರ್ಷದಿಂದ. ಓಕೆ. ನಿಮ್ಮ ತವರು ಮನೆ?
ಕಟ್ರ ಮನೆ, ಕೂಜುಗೋಡು ಕಟ್ರ ಮನೆ, ಕಟ್ಟೆ ಮನೆ, ಕಟ್ ಕಟ್ರ ಮನೆ ಅಂತ.
ಕಟ್ರಪನೆ, ಕಟ್ಟೆ ಮನೆ, ಕೂಜುಗೋಡು ಕಟ್ರ ಮನೆ. ಇಲ್ಲಿ ಮನೆಯವರ ಪರಿಚಯ ಹೇಳಿ. ಮನೆ, ಮಕ್ಕಳು.
ಮನೆ ಕೂತ್ಕುಂಜ, ಕೂತ್ಕುಂಜ ಮನೆ, ಗ್ರಾಮ ಮನೆ ಎಲ್ಲ ಮುಂದೆ ಹೆಸರು.
ಹ್ಞೂ ಹ್ಞೂ ಹಾಂ.
ಹ್ಞೂ ಭಾಸ್ಕರ ಗೌಡ್ರ ಹೆಂಡತಿ.
ಬಹುಶಃ ಇಲ್ಲಿ ಅಥವಾ ಅಲ್ಲಿ ನಿಮ್ಮ ತವರು ಮನೆಯಲ್ಲಿ ಈ ಸೋಬಾನೆ ಹಾಡುಗಳನ್ನು ಶುಭ ಕಾರ್ಯಗಳ ಸಂದರ್ಭದಲ್ಲಿ ಹಾಡಲಿಕ್ಕೆ ಈಗಲೂ ಹೋಗ್ತೀರಾ?
ಹಾಂ, ಹೋಗ್ತೇನೆ ಹೋಗ್ತೇನೆ.
ಕರೀತಾರೆ ಅಲ್ವಾ? ಓಕೆ. ಎಷ್ಟು ಸ
ಇತ್ತ ಇತ್ತಲಾಗೆಲ್ಲ ಬಂದು ಕರ್ಕೊಂಡೆಲ್ಲ ಹೋಗಿ ಕರ್ಕೊಂಡ್ಬಂದು ಬಿಡ್ತಾರೆ.
ಹ್ಞೂ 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 ಎಷ್ಟು ಹಾಡು ಹಾಡಲಿಕ್ಕೆ ಬರುತ್ತೆ ನಿಮಗೆ?
ಹಾಡಲಿಕ್ಕೆಲ್ಲ ತುಂಬ ಬರ್ತದೆ.
ಎಲ್ಲ ಬರ್ತದೆ, ಈ ಆಚರಣೆಗಳೆಲ್ಲ ಹಾಡುಗಳು ಹಾಡ್ತಾರೆ.
ಹ್ಞೂ, ಹಾಂ, ಸಾಧಾರಣ ಬರ್ತದೆ.
ಸರಿ ಸರಿ, ಓಕೆ.
ಹ್ಞೂ, ಎಲ್ಲ ಇಲ್ಲ. ಎಣ್ಣೆ ಶಾಸ್ತ್ರ ಅದೆಲ್ಲ ಬರುವುದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಗೋಡೆಯಲ್ಲಿ ಹಸೆ ಬರೆಯುವಾಗ ಹೇಳುದು ಅದನ್ನು ಹೇಳ್ತೇನೆ ಈಗ.
ಸರಿ ಸರಿ.
ಹಸೆ ಬರೆವ ಕೋಣೇಲಿ ಏನುಂಟು ಏನಿಲ್ಲ, ಹಣ್ಣಡಿಕೆ ಸಿಪ್ಪೆ ಮೊದಲಿಲ್ಲ, ಹಣ್ಣಡಿಕೆ ಸಿಪ್ಪೆ ಮೊದಲಿಲ್ಲದ ಕೋಣೇಲಿ ಹಸೆ ಬರೆವ ಕೋಣೆ ಬಲು ಇಂಬು, ಹಸೆ ಬರೆವ ಜಗುಲಲ್ಲಿ ಏನುಂಟು ಏನಿಲ್ಲ, ಯಾಲಕ್ಕಿ ಸಿಪ್ಪೆ ಮೊದಲಿಲ್ಲ, ಯಾಲಕ್ಕಿ ಸಿಪ್ಪೆ ಮೊದಲಿಲ್ಲದ ಕೋಣೇಲಿ ಹಸೆ ಬರೆವ ಕೋಣೆ ಬಲು ಇಂಬು, ಹಸೆಯ ಮೇಲೆರಡು ಹಸೆಮಣೆಯ ತಂದಿಡಿರಿ, ನಡೆದ ಮಗಳಿಗೂ ಮಹದೇವಂಗೂ, ಹಸೆಯ ಮೇಲೆರಡು ಕಳಸವ ತಂದಿಡಿರಿ, ನಡೆದ ಮಗಳಿಗೂ ಮಹದೇವಂಗೂ, ಹಸೆಯ ಬರೆಯಲಿಕೆ ಋಷಿಗಳು ನಾವು ಬಂದೇವೋ, ಹಸೆಯ ಬರೆಯಲಿಕೆ ಇನ್ಯಾರು ಬರಬೇಕು, ತಾಯಿ ಸೋದರದ ಹಿರಿಬಾವ, ತಾಯಿ ಸೋದರದ ಹಿರಿಬಾವ ಬರುತ್ತಾರೆಂದು ಚಂದಾಗಿ ಬರೆಯಿರಿ ಚೌಕಾಗಿ, ತಾಯಿ ಸೋದರ ಹಿರಿಬಾವ ಬರುತ್ತಾರೆಂದು ಚಂದಾಗಿ ಬರೆಯಿರಿ ಚೌಕಾಗಿ, ಸೂರ್ಯ ದೇವರ ತಂಗಿ ಬರುತ್ತಾಳೆಂದು, ಚಂದ್ರದೇವರ ಅಕ್ಕ ಬರುತ್ತಾರೆಂದು ಚಂದಾಗಿ ಬರೆಯಿರಿ ಚೌಕಾಗಿ, ಮಾವನವರ ಮನೆಯಲ್ಲಿ ಬಾವ ಮೈದುನರು ಹೆಚ್ಚು, ಹಸೆ ನೋಡಿ ನಿಮ್ಮ ಜರದಾರು, ಅತ್ತೆಯರ ಮನೆಯಲ್ಲಿ ಅತ್ತಿಗೆ ನಾದುನಿಯರು ಹೆಚ್ಚು, ಹಸೆ ನೋಡಿ ನಿಮ್ಮ ಜರದಾರು, ಹಸೆಯ ಬರೆದವರಿಗೆ ಏನೆಲ್ಲ ಉಡುಗೊರೆ, ಸಣ್ಣಕ್ಕಿ ನಯಲು ಸಮ ಉಡುಗೊರೆ, ಹಸೆಯ ಬರೆದವರಿಗೆ ಏನೆಲ್ಲ ಉಂಬಳಿ, ಸಣ್ಣಕ್ಕಿ ಬಯಲು ಸಮ ಉಂಬಳಿ, ಹಸೆಯ ಬರೆದವರಿಗೆ ಏನೆಲ್ಲ ವೀಳ್ಯಗಳು, ಹರಿವಾಣದಲ್ಲಿ ತುಂಬ ವೀಳ್ಯವ ತಂದಿಡೀರಿ. ಹೋಗಿ ಬಾರಮ್ಮ ಪದುಮಾಕ್ಷಿ ಪ್ರಾಣ ಸಖಿ, ಸೌಭಾಗ್ಯವತಿಯಾಗಿ ಸುಖದಿ ಬಾಳಮ್ಮ ಮಗಳೇ, ನೀ ಮಗಳೇ. ಈ ಮನೆಯ ಸಿರಿಯಾಗಿ ಆ ಮನೆಯ ಬೆಳಕಾಗಿ ಬೆಳಗಬೇಕಮ್ಮ ಮಗಳೇ. ಮಗಳೇ ನೀ ಹುಟ್ಟಿ ಬೆಳೆದು ವಿನುದಾಡಿ ಬಾ, ಅರಿಯ ನಾರಿಯರು ಪೂಜೆ ದೇವಿಯರು ಎಂಬ ಕೀರ್ತಿ ಪಡೆ. ಹೋಗಿ ಬಾರಮ್ಮ ಪದುಮಾಕ್ಷಿ ಪ್ರಾಣ ಸಖಿ, ಸೌಭಾಗ್ಯವತಿಯಾಗಿ ಸುಖದಿ ಬಾಳಮ್ಮ ಮಗಳೇ. ನಿತ್ಯಪತಿ ಸೇವೆಯನ್ನು ಮಾಡಿ ಸುಖ ಸಂಪಾದಿಸಿ ಪೋಗಿ, ಅತ್ತೆ ಮಾಮನ ಪ್ರೀತಿ ಮತ್ತೆ ತಂದೆ ತಾಯಿಯ ಪ್ರೀತಿ, ಮತ್ತೆ ನಿನ್ ಶ್ರೀಪತಿಯ ಶ್ರೀಪಾದಪತಿಯ ಶ್ರೀಪಾದ ನೆನೆದರೆ ಹಿಂದೂ ಕೈಲಾಸ ನೆರೆಮನೆಗೂ ಶ್ರೀದೇವಿ ನೀನಾಗು ಮಗಳೇ. ಮಗಳೇ ನಗೆಯದಿರು ಮಗ ಅತ್ತೆ ಮಾವಂದಿರ ಸುತ್ತೇಳು ನೊರೆ ಗಂಜಿ ಮತ್ತೆ ಅಳುವ ಗಂಜಿ ಮಗಳೇ. ಮಗಳೇ ಹಾಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆಯಿಲ್ಲ, ಜಾಲಿಯ ಮರದ ನೆರಳಲ್ಲ ಮಗಳೇ. ತಾಯಿಯ ಮನೆಯೂ ಸ್ಥಿರವಲ್ಲ, ತಾಯಿಯ ಮನೆಯೂ ಸ್ಥಿರವಲ್ಲ ಮಗಳೇ. ಮಗಳೇ ನಗೆಯದಿರು ಜಗಳವ ಮಾಡದಿರು, ಜಗದೊಳು ಕೀರ್ತಿಯುತಳಾಗು ಮಗಳೇ. ಹಸ್ತಿನ ವದನನಿಗೆ ಮಸ್ತಕವೆರಗಿ ಹಸ್ತವ ಮುಗಿದು ಬೇಡುವ ಮನ ಕರಗಿ, ಪುಸ್ತುದೆ ಕೊದಗಿ ಶ್ರೀಗದಿ ವಿಸ್ತರಿಸುವೆ ಕನಕಾಂಗಿ ಕಲ್ಯಾಣವ ಸ್ವಸ್ಥಿರದಲ್ಲಿ ಮುತ್ತಿನಾರತಿಯ ಕರುಣಿಸೋ. ಹಸ್ತಿನಪುರದೊಳು ಕೌರವರಿರಲು ಇತ್ತ ಪಾಂಡವರರುಣ್ಯಕ್ಕೆ ಬರಲು ಮತ್ತೆ ತಾಯಾದ ಶ್ರೀಮಾತೆ ಸಹಿತ ಬಲರಾಮ ಕೃಷ್ಣರು ಉತ್ಸಾಹದಿಂದಲಿರುತ್ತೀರೆ. ಒಂದು ದಿವಸದಿ ಬಲರಾಯನ ಮಗಳಿಂದು ವದನೆ ಕನಕಾಂಗಿ ಎಂಬವಳು ತಂದೆಯ ತೊಡೆಯ ಮೇಲ್ಬಂದು ಕೊಳ್ಳಿರಲಾಗ ಚಂದ್ರನ ಷೋಡಶ ಕಲೆ ಕನ್ನಿಕೆಯನು ಕಂಡು ಮುದ್ದಿಸಿದ ಬಲರಾಮ. ಆ ಸಮಯದೊಳಲ್ಲಿಗೆ ದ್ರೌಪದಿಯು ಬಂದು ಸಂತೋಷದೊಳು ಚಮಾನ್ಯನ ಕರೆ ತಂದು ಈ ಸಮಯದೇ ಮುದ್ದು ಮಗಳನ್ನು ಅಳಿಯನಿಗೆ ಲೇಸಾಗಿ ಮದುವೆಯ ಮಾಡೋಣ ಎನ್ನುತ್ತ ಸಂತೋಷದಲ್ಲಿ ನಗುತ್ತಾ ನೋಡಿದಳು. ಪೆಣ್ಣು ಪೆತ್ತವಳಿವಳು ನನ್ನತಿಗೆ ನೀ ಕೇಳು, ಮತ್ತೆ ನಿನ್ನಣ್ಣ ಶ್ರೀಕೃಷ್ಣನ ಕೇಳು. ನಿತ್ಯವಲಿದು ನಿನ್ನ ನಿನ್ನರಿಯದೆಂತು ಎನ್ನೊಳು ಪ್ರತ್ಯೇಕದೊಳೆನೆ ಕೇಪೇಳುವುದೆಂದು ಉತ್ತರವ ನುಡಿದ ಬಾಲರಾಮ. ಉಟ್ಟ ಪೀತಾಂಬರ ನೆರೆ ಹಿಡಿದೋಲೆಯೇ ತೊಟ್ಟ ಕಂಕಣ ಗೆಜ್ಜೆ ಹರ ಪದಕಗಳೊಳಿಯೇ ಸೃಷ್ಟಿಗೆ ಬಾಲರ ನಂದದಿ ಹೊಳೆಊತ ಕೃಷ್ಣ ಸಖಿಯ ಮೋಹಾದರಸಿ ಸೌಭಾದ್ರೆ ನುಡಿದಳು. ತನ್ನತಿಗೆ ಇದ್ದದೆಡಗೆ ಹೊರಟಳು ಅತ್ತಿಗೆ ರೇವತಿ ಮುತ್ತಿನ ಮಣಿಯೇ ಪುತ್ತುರಿಗೆನ್ನಯ ಪುತ್ರ ಬಲು ಎಣಿಯೇ. ರತ್ನವೆರಡು ಎಡಾದಂತೆ ಅದನ್ನ ತರಿಯಣ್ಣ ಕಾದುಕೊಂಡಿಹನೊಬ್ಬ ಮಗನಿಗೆ ತನ್ನ ನನ್ನ ಪಾದ ಕೆರಾಗಿದಳು. ಲಂಬೂಜಾಕ್ಷಿ ಲಕ್ಷ ಮಾತುಗಳಾಕೆ ತಂಗಿ ಕೇಳು ನೀನು, ಲಕ್ಷ್ಮಣನಿಗೆ ಕನಕಾಂಗಿಯ ಕೊಡುವೆ, ಲಕ್ಷ ರಾಜ್ಯವ ನುಂಬಳಿಯ ಬಿಡುವೆ, ಈ ಕ್ಷಣ ಕರೆಸೋ ಜೋಯ್ಸರ. ಲಗ್ನವ ನೋಡಿ ನಿಶ್ಚಯ ತಾಂಬೂಲವನೇ ಮಾಡಿ, ಕನಕಾಂಗಿಯ ಮದುವೆಯ ಮಾಡಿದ ಬಾಲಾರಾಮ. ಮಂಗಳಂ ಜಯ ಮಂಗಳಂ.
ವೀಕ್ಷಕರೇ, ಕೇಳಿದ್ರಲ್ಲ ದೇವಕಿಯಕ್ಕ ಹಾಡಿರುವಂತಹ ಸೋಬಾನೆ ಹಾಡುಗಳನ್ನು. ನಮ್ಮ ಗ್ರಾಮ್ಯ ಸೊಗಡಿನ ಈ ಸೋಬಾನೆಗಳನ್ನು ಆಸ್ವಾದಿಸುವುದೇ ಒಂದು ಚೆಂದ. ಇದುವರೆಗೆ ಸೋಬಾನೆ ಹಾಡುಗಳನ್ನು ಪ್ರಸ್ತುತಪಡಿಸಿದ ದೇವಕಿ ಭಾಸ್ಕರ ಚಿದ್ಗಲ್ ಕೂತ್ಕುಂಜ ಇವರಿಗೆ ನಮ್ಮ ಚಾನಲ್ ಪರವಾಗಿ ಕೃತಜ್ಞತೆಗಳು. Thank you. ಪ್ರಿಯ ವೀಕ್ಷಕರೇ, ಸೋಬಾನೆ ಸೊಗಡು ಕಾರ್ಯಕ್ರಮ ಮುಂದುವರಿತದೆ ಒಂದು ಪುಟ್ಟ ವಿರಾಮದ ನಂತರ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.
ವೀಕ್ಷಕರೇ, ಸೋಬಾನೆ ಸೊಗಡು ಕಾರ್ಯಕ್ರಮ ಮತ್ತೆ ಮುಂದುವರಿತಾ ಇದೆ. ನಮ್ಮೊಂದಿಗೆ ಇದೀಗ ನಾವು ಇದೀಗ ಕೂಡ ಕೂತ್ಕುಂಜ ಗ್ರಾಮದಲ್ಲಿದ್ದೇವೆ. ಕೂತ್ಕುಂಜದ ಪದ್ಮಾವತಿ ಚಿನ್ನಪ್ಪಗೌಡ ಚಿದ್ಗಲ್ ಅವರ ಮನೆಯಲ್ಲಿದ್ದೇವೆ. ಅವರು ಕೂಡ ಸೋಬಾನೆ ಹಾಡುಗಳನ್ನು ಹಾಡಿ ಜನಪದ ಸಂಸ್ಕೃತಿಯನ್ನು ಶ್ರೀಮಂತಗೊಳಿಸಿದವರು. ಪದ್ಮಾವತಿ ಅಕ್ಕ, ನಮಸ್ತೆ.
ನಮಸ್ತೆ.
ಸೋಬಾನೆ ಹಾಡುಗಳನ್ನು ಹಾಡುವುದರ ಮುಂಚೆ ತಮ್ಮ ಕುಟುಂಬವನ್ನು ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಕೊಡಿ.
ನನಗೆ ಮೂರು ಜನ ಮಕ್ಕಳು, ಒಬ್ಬಳು ಮಗಳು, ಎರಡು ಜನ ಗಂಡು ಮಕ್ಕಳು.
ಹ್ಞೂ ಹ್ಞೂ ಹ್ಞೂ
ಅವರ ಮದುವೆ ಆಗಿದೆ. ಮತ್ತು ಒಬ್ಬ ಮಗ ಪುತ್ತೂರು ರಿಲಯನ್ಸಲ್ಲಿದ್ದಾನೆ, ಸೊಸೆ ಇಲ್ಲಿ ಮಂಗಳೂರಲ್ಲಿ ಬ್ಯಾಂಕಲ್ಲಿದ್ದಾಳೆ.
ಹ್ಞೂ ಓಕೆ,
ಹಾಂ, ಮತ್ತೊಬ್ಬನಿಗೆ ಮದುವೆ ಆಗಬೇಕಷ್ಟೆ.
ಸರಿ. ತವರು ಮನೆ ಕಲ್ಮಡ್ಕ.
ತವ್ರ ಮನೆ ಕಲ್ಮಡ್ಕ. ಹ್ಞೂ,
ಇಲ್ಲಿ ಮನೆ ಮದುವೆಯಾಗಿ ಬಂದು ಮನೆ ಚಿದ್ಗಲ್.
ಮನೆಯಲ್ಲಿ ಚಿದ್ಗಲ್. ಚಿದ್ಗಲ್.
ಓಕೆ. ನೀವು ಎಷ್ಟನೇ ವಯಸ್ಸಿನಿಂದ ಈ ಸೋಬಾನೆ ಹಾಡುಗಳನ್ನು ಹಾಡಲಿಕ್ಕೆ ಕಲ್ತ್ರಿ?
ನಾನೊಂದು ಹದಿನೆಂಟು ವರ್ಷದಲ್ಲಿ.
ಹಾಡ್ತಾ ಇದ್ರಿ.
ಹಾಂ, ಹೌದು.
ಎಷ್ಟು ಹಾಡಲಿಕ್ಕೆ ಬರ್ತದೆ?
ಒಂದು ಹತ್ತು ಹದಿನೈದು ಬರ್ತದೆ.
ಬರ್ತದೆ. ಈ ಮದುವೆ ಸಮಾರಂಭಗಳಿಗೆಲ್ಲ ಹೋಗಿ ಹಾಡ್ತೀರಾ?
ಹ್ಞೂ ಹಾಂ ಹೋಗ್ತೇನೆ. ಹಾಂ ಹಾಡ್ತೇನೆ.
ಅಲ್ಲೂ ಇಲ್ಲೂ ಎಲ್ ಎಲ್ಲ ಕಡೆ.
ಹಾಂ ಹೌದು. ಹಾಂ ಅಲ್ಲೇ.
ಬಹುಶಃ ಈ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಸೋಬಾನೆ ಹಾಡುಗಳು ಕಡಿಮೆ ಆಗ್ತಾ ಇದೆ, ತಾವು ಕೂಡ ಗಮನಿಸ್ತಾ ಇದ್ದೀರಿ ಅಂತ ಭಾವಿಸ್ತೇನೆ ಅಲ್ವಾ ಮದುವೆ ಸಂದರ್ಭಗಳಲ್ಲಿ?
ಹಾಂ ಹೌದು ಹೌದು. ಹಾಂ ಹೌದೌದು. ಹ್ಞೂ
ಓಕೆ, ಈ ಸೋಬಾನೆ ಹಾಡುಗಳನ್ನು ಹಾಡಿ.
ಹಾಂ ಇದು ಮದರಂಗಿ ಇಡುವಾಗ ಹೇಳುವ ಹಾಡು. ವಾಸುದೇವ ಎಂಬುದು ವಾಲ್ಮೀಕಿ ಮುನಿಗಳೇ, ದ್ರೌಪದಿ ಪಾರ್ವತಿ ಐವರು ಸತಿಯರು, ಅವರೊಳಗೊಬ್ಬಳು ರುಕ್ಮಿಣಿ ಸತಿಗೆ ದಿನ ಎಂಟರ ಅವಧಿಯಲ್ಲಿ ಶುಭ ಕಾರ್ಯವನ್ನು ನೆರವೇರಿಸಿ ಮಧುರಂಗಿ ಬೀಜವ ನೆನೆದೇವು. ತಂಗಿಯವರೇ ಕೇಳಮ್ಮ ಪಾರ್ವತಿ ನೀವೀಗ, ಭಾಗ್ಯದ ಬಯಲೊಳು ಇದ್ದಂತ ಮಧುರಂಗಿ ಬಣ್ಣಕ್ಕೆ ಬಲು ಚಂದ ಎಂದು ಅಣ್ಣ ಶ್ರೀಕೃಷ್ಣ ನೋಡಿದನು. ಅಕ್ಕನು ಕೇಲಕ್ಕ ದ್ರೌಪದಿ ನೀನೀಗ, ಭಾಗ್ಯದ ಬಯಲೊಳು ಇದ್ದಂತ ಮಧುರಂಗಿ ಬಣ್ಣಕ್ಕೆ ಬಲು ಚಂದ ಎಂದು ತಂಗಿಯವರು ನುಡಿದರು. ಉದ್ದಿನ ಕೋಡಂತೆ ಬೈತಾಲೆ ತೆಗೆದರು, ಅರಳಿಟ ಮಲ್ಲಿಗೆ ಮುಡಿದರು. ಹಣೆಗೆ ಕುಂಕುಮ ಹಾಕಿ ಕೈ ಕನ್ನಡಿ ಹಿಡಿದು ಅಂದ ಚಂದವ ನೋಡಿ ಮುಗುಳು ನಗೆದರು. ಚಿನ್ನದ ಅರಿವನ ಪನ್ನೀರಲಿ ತೊಳೆದು ಪಟ್ಟೆ ವಸ್ತ್ರವ ಸುತ್ತಿದರು ಸತಿಯವರು. ಚಂದನದ ಮನೆ ಮಂತಿ ಇಟ್ಟು ಆರತಿ ಬೆಳಗಿದರು. ದಿಬ್ಬಡಿಕೆ ಸುಳಿಯಲೆ ತೆಗೆದಾರು ಸತಿಯವರು. ಚಂದನದ ಮನೆ ಮಂತಿ ಇಟ್ಟು ಆರತಿ ಬೆಳಗಿದರು. ಆ ಕೈ ಕೊಡೋ ತಂಗಿ, ಈ ಕೈ ಕೊಡೋ ತಂಗಿ, ಬಣ್ಣಕ್ಕೆ ಬಲ ಕೈ ಕೊಡೋ ತಂಗಿ. ಆ ಕೈ ಕೊಟ್ಟಲೋ ಈ ಕೈ ಕೊಟ್ಟಲೋ, ಬಣ್ಣಕ್ಕೆ ಬಲ ಕೈ ಕೊಟ್ಟಲೋ. ಸೂರ್ಯ ಚಂದ್ರರ ಬಣ್ಣವ ಬರೆದರು ಶೋಭನೆ. ಎಣ್ಣೆಯ ನೋತಿದರು ಮೀನಾಕ್ಷಿಗೆ, ಅರಶಿನ ಎಣ್ಣೆಯ ಹಚ್ಚಿದರು.
ಸುರವನ ಪಾಲನ ಗಿರಿರಾಜ ಬಾಲೆಗೆ ತಿರುವಂತಿನ ಹೂವಿನ ಅರಸಿನೋತಿದರು ಶೋಭನೆ ಮೀನಾಕ್ಷಿಗೆ ಅರಶಿನ ಎಣ್ಣೆಯನೋತಿದರು. ಸುಗುಣದ ಸರಸ್ವತಿಗೆ ನಿಗಮದ ವಿನುತೆಗೆ ಅರಶಿನ ಎಣ್ಣೆಯನು ಹಚ್ಚಿದರು. ಮೀನಾಕ್ಷಿಗೆ ಎಣ್ಣೆಯನೋತಿದರು ಶೋಭನೆ. ಆರತಿ ಹಾಡು ಇದು ಮದುಮಗಳಿಗೆ ಹೇಳುವಂಥದ್ದು. ಎತ್ತಿದಲಾರತಿಯ ಶ್ರೀ ಸತ್ಯಭಾಮೆಗೆ ಎತ್ತಿದಲಾರತಿಯ ಗೋಕುಲದೊಳಗೆ ಹುಟ್ಟಿ ಗೋವುಗಳನ್ನು ಪಾಲಿಸಿದ ಗೋಪಾಲ ಶ್ರೀಕೃಷ್ಣ ಪತಿಯಾಗಬೇಕೆಂದು ಎತ್ತಿದಲಾರತಿಯ. ಮಥುರೆಯೊಳಗೆ ಹೋಗಿ ಮಾವ ಕಂಸನ ಕೊಂದು ಮಧುಸೂದನ ಕೃಷ್ಣ ಪತಿಯಾಗಬೇಕೆಂದು ಎತ್ತಿದಲಾರತಿಯ ಶೋಭನೆ.
ನಮ್ಮ ಜಾನಪದ ಸೊಗಡಿನ ಸೊಬಗಿನ ಸೋಬಾನೆ ಹಾಡುಗಳನ್ನು ಕೇಳ್ತಾ ಇದ್ದೀರಿ. ಇದುವರೆಗೆ ಹಾಡುಗಳನ್ನು ಪ್ರಸ್ತುತಪಡಿಸಿದ್ದಾರೆ ಶ್ರೀಮತಿ ಪದ್ಮಾವತಿ ಚಿನ್ನಪ್ಪ ಗೌಡ ಚಿದ್ಗಲ್ ಇವರು. ಈ ಎಪಿಸೋಡ್ನಲ್ಲಿ ಎರಡು ಹಾ ಎರಡು ಮಂದಿ ಸೋಬಾನೆ ಹಾಡುಗಾರರು ಹಾಡಿದ್ದಾರೆ. ಮತ್ತೊಂದು ಎಪಿಸೋಡ್ನಲ್ಲಿ ಭೇಟಿಯಾಗೋಣ. ಇದುವರೆಗೆ ಹಾಡಿರುವಂಥ ಪದ್ಮಾವತಿ ಅಕ್ಕ, ನಿಮಗೆ ಧನ್ಯವಾದಗಳು. ಕೂತ್ಕುಂಜ ಗ್ರಾಮದ ಚಿದ್ಗಲ್ನಿಂದ ಯತೀಶ್ ಕದ್ರ ಹಾಗೂ ಕೌಶಿಕ್ ರಾಮ್ ಜೊತೆ ದುರ್ಗಾ ಕುಮಾರ್ ನಾಯರ್ಕೆರೆ, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.